ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ನಮಸ್ತೆ ವೀಕ್ಷಕರೇ, ಕರ್ನಾಟಕ ಕಾವಲು ಪಡೆಯ ವತಿಯಿಂದ ದಿನಾಂಕ ಮೂವತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಎಪ್ಪತ್ತನೆಯ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಗುಂಡ್ಲುಪೇಟೆ ಪಟ್ಟಣದ ಪುರಸಭೆಯ ಆವರಣದಲ್ಲಿ ಇಂದು ಬೆಳಗಿನ ಜಾವ ಆರು ಗಂಟೆಗೆ ಪೌರ ಕಾರ್ಮಿಕರಿಗೆ ಸಿಹಿಯನ್ನ ವಿತರಿಸುವ ಮುಖಾಂತರ ಪೌರ ಕಾರ್ಮಿಕರೊಂದಿಗೆ ಮೂವತ್ತನೇ ದಿನದ ಕನ್ನಡ ಹಬ್ಬವನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಕಾವಲು ಪಡೆಯ ತಾಲೂಕಾ ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್ ಮಾತನಾಡಿ, ಪೌರ ಕಾರ್ಮಿಕರು ಸ್ವಚ್ಛತಾ ಸೇನಾನಿಗಳು ಅವರಿಗೆ ಗೌರವದಿಂದ ಕಾಣಬೇಕೆಂದು ತಿಳಿಸುವ ಮೂಲಕ ಎಲ್ಲರಿಗೂ ಶುಭ ಕೋರಿದರು. ಇದೇ ವೇಳೆ ಮೇಸ್ತಿ ಮೂರ್ತಿ ಮಾತನಾಡಿ, ಕಾವಲು ಪಡೆಯ ಕಾರ್ಯವೈಖರಿಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಇದೇ ವೇಳೆ ಜಿಲ್ಲಾಧ್ಯಕ್ಷರಾದ ಅಬ್ದುಲ್ ರಶೀದ್ ಮಾತನಾಡಿದರು. ಟೌನ್ ಸಂಚಾಲಕರಾದ ಮಿಮಿಕ್ರಿ ರಾಜು ಸೇರಿದಂತೆ ಪೌರ ಕಾರ್ಮಿಕರು ಹಾಜರಿದ್ದರು.
ಸರ್, ನವೆಂಬರ್ ಒಂದನೇ ತಾರೀಕಿಂದ ಹಿಡಿದು ಇವತ್ತು ತಾರೀಕು ಮೂವತ್ತು, ಮೂವತ್ತು ದಿನ ಮೂವತ್ತು ಕಾರ್ಯಕ್ರಮವನ್ನು ಕರ್ನಾಟಕ ಕಾವಲು ಪಡೆ ವತಿಯಿಂದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಕಾರ್ಯಕ್ರಮವನ್ನು ಕೊಡ್ತಾ ಬರ್ತಾ ಇದ್ದಾರೆ ಸರ್. ಹಾಗಾಗಿ ನೋಡಿ, ಡಾಕ್ಟರ್ಸ್ಗಳು, ವೈದ್ಯರು, ಸೈನಿಕರು ಮತ್ತು ಹಾಗೆ ನಮ್ಮ ಪೌರ ಕಾರ್ಮಿಕರು ದೇಶದ ಬಹುದೊಡ್ಡ ಆಸ್ತಿ ಅಂತ ಹೇಳ್ಬೋದು. ಹಾಗಾಗಿ ನೋಡಿ, ದೇವಸ್ಥಾನ, ಮಸೀದಿ, ಚರ್ಚು, ಕೃಷಿ ಇಲಾಖೆ, ಅರಣ್ಯ ಇಲಾಖೆ, ಪೊಲೀಸ್ ಸ್ಟೇಷನ್ ಎಲ್ಲ ಕಡೆ ಸಿಹಿಯನ್ನು ವಿತರಣೆ ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ಪೌರ ಕಾರ್ಮಿಕರಿಗೆ ಸಿಹಿಯನ್ನು ವಿತರಣೆ ಮಾಡೋದಕ್ಕೆ ಬಂದಿದ್ದಾರೆ. ಹಾಗಾಗಿ ಕಾವಲು ಪಡೆಯ ಕಾರ್ಯವೈಖರಿಯ ಕುರಿತು ತಮ್ಮ ಒಂದು ಸ ಅಭಿನಂದನಾ ನುಡಿಗಳು ಸರ್.
ನಿಮ್ಮ ಸಂಘದ ಬಗ್ಗೆ, ಆಮೇಲೆ ನಮ್ಮ ಮೇಲೆ, ನಮ್ಮ ಎಲ್ಲ ಪೌರ ಕಾರ್ಮಿಕರ ಮೇಲೆ ನೀವು ಇವತ್ತು ನೀವು ಮಡಗಿರೋ ನಂಬಿಕೆ ಮೇಲೆ ನಾನು ಸೂಪರ್ ತಿಳಿಸ್ತೀನಿ. ಅಣ್ಣ, ನೀವು ಮಾಡ್ತಿರೋ ಕಾರ್ಯಕ್ರಮ ಫುಲ್ಲು ನಮ್ಗೆ ಹೆಮ್ಮೆ ಆಗಿದೆ. ಎಲ್ಲ ಕಡೆಯಿಂದ ನಿಮ್ದು ಒಳ್ಳೆ ಕಾಮೆಂಟ್ಗಳು, ಒಳ್ಳೆ ಹೆಸರು ಬರ್ತಾಯಿದೆ. ಅಣ್ಣ, ನೀವು ಹಂಗೆ ನಮ್ಮ ಪೌರ ಕಾರ್ಮಿಕರು ನೀವು ಬೆಂಬಲಿಸ್ತಿದ್ರಿ. ನಾನು ಆಗ್ಲಿಂದ ನೋಡ್ತಾ ಇದ್ದೀನಿ. ನಮ್ಮೆಲ್ಲ ಪೌರ ಕಾರ್ಮಿಕರ ಪರವಾಗಿ ನಮ್ಮ ಸಂಘದವರಿಗೆ ಒಂದು ಧನ್ಯವಾದ ತಿಳಿಸ್ತೀನಿ.
ಇವತ್ತು ಪೌರ ಕಾರ್ಮಿಕರಿಗೆ ಸಿಹಿಯನ್ನು ವಿತರಣೆ ಮಾಡೋದಕ್ಕೆ ಬಂದಿದ್ದೀರಿ ಸರ್. ಹಾಗಾಗಿ ನೋಡಿ, ನಿರಂತರವಾಗಿ ಒಂದನೇ ತಾರೀಕಿಂದ ಹಿಡಿದು ಮೂವತ್ತನೇ ತಾರೀಕುವರೆಗೂ ಕೂಡ ಹಲವಾರು ಕಡೆ ಸಿಹಿಯನ್ನು ವಿತರಣೆ ಮಾಡಿದಿರಿ. ಇವತ್ತು ಪೌರ ಕಾರ್ಮಿಕರಿಗೆ ಸಿಹಿಯನ್ನು ವಿತರಣೆ ಮಾಡೋಕೆ ಬಂದಿದ್ದೀರಿ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ. ಈ ಸಂತಸವನ್ನು ಹೇಗೆ ವ್ಯಕ್ತಪಡಿಸಿರಿ ಸರ್?
ಎಲ್ಲ ಆತ್ಮೀಯ ಕನ್ನಡದ ಮನಸ್ಸುಗಳೇ, ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಹಾಗೂ ಕಾವಲು ಪಡೆ ಹದಿನೈದು ವರ್ಷದ ವಾರ್ಷಿಕೋತ್ಸವ. ಆ, ವಿಶೇಷ ಏನ ವಿಶೇಷ ಏನಪ್ಪಾ ಅಂತಂದ್ರೆ ನಮ್ಮ ನಾಡಗೀತೆಗೆ ನೂರರ ಸಂಭ್ರಮ. ಹಾಗಾಗಿ ಒಂದು ಈ ವರ್ಷ ವಿಶೇಷವಾಗಿ ವಿಭಿನ್ನವಾಗಿ ಒಂದೊಂದು ರೀತಿಯಲ್ಲಿ ಎಲ್ಲ ಇಲಾಖೆಯೊಂದಿಗೆ, ಶ್ರಮಿಕರೊಂದಿಗೆ, ಕಟ್ಟಡ ಕಾರ್ಮಿಕರೊಂದಿಗೆ, ಚಾಲಕರೊಂದಿಗೆ, ಎಲ್ಲರೊಂದಿಗೂ ಕೂಡ ನಾವು ಒಂದು ಈ ಒಂದು ಸಿಹಿಯನ್ನು ವಿತರಿಸುವ ಮೂಲಕ ಸಂತೋಷವನ್ನು ಹಂಚ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಕ- ಕಾರ್ಯಕ್ರಮಗಳು ಮಾಡ್ತಾ ಇದ್ದೇವೆ. ಹಾಗಾಗಿ ಇವತ್ತು ಕೊನೆ ದಿನ ಮೂವತ್ತನೇ ತಾರೀಕು ಪೌರ ಕಾರ್ಮಿಕರೊಂದಿಗೆ, ಯಾಕಂದ್ರೆ ಪೌರ ಕಾರ್ಮಿಕರು ಇಲ್ಲ ಅಂದ್ರೆ ಯಾರೂ ಇಲ್ಲ ಇವತ್ತು. ಸೊ ಯಾಕಂದ್ರೆ ಸ್ವಚ್ಛತಾ ಸೇನಾನಿಗಳು ಇವರು. ಈ ದೇಶದಲ್ಲಿ, ಈ ಪ್ರಪಂಚದಲ್ಲಿ ನೆನೆಸ್ಕೋಬೇಕಾದ ಮೊದಲನೇ ಬಾರಿ ನೆನೆಸ್ಕೋಬೇಕಾದ ಯಾರಂದ್ರೆ ನಮ್ಮ ಸ್ವಚ್ಛತಾ ಸೇನಾನಿ ಪೌರ ಕಾರ್ಮಿಕರಿಗೆ. ಯಾಕಂದ್ರೆ ಇವತ್ತು ನಾವು ಬೆಳಗ್ಗೆ ಸ್ವಚ್ಛತೆ ಸ್ವಚ್ಛತೆ ಇದ್ರೆ ನಾವು ಹೊರಗಡೆ ಬರಬೇಕು ಅಂದ್ರೆ, ಅವ್ರು ನಾಲ್ಕು ದಿನ ಇಲ್ಲ ಅಂದ್ರೆ ಎಲ್ಲರೂ ಅಧೋಗತಿ ಆಗೋಗ್ತದೆ. ಹಾಗಾಗಿ ಇವತ್ತು ಅವ್ರನ್ನೂ ಕೂಡ ಗೌರವಿಸೋ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಆ, ಎಲ್ಲರೂ ಹೇ ಎಲ್ಲಾದರೂ ಇರಿ, ಹೇಗಾದರೂ ಇರಿ, ಎಂದೆಂದಿಗೂ ಕನ್ನಡವಾಗಿರಿ ಅಂತ ಹೇಳ್ತಾ, ಸಿರಿ ಕನ್ನಡಂ ಗೆಲ್ಗೆ ಸಿರಿ ಕನ್ನಡ ಬಾಳ್ಗೆ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಕನ್ನಡ.
ಬನ್ನಿ ನೀವು
ಇಲ್ಲ, ನೀವು ಕೊಡಿ, ನೀವು ಕೊಡಿ.
ಬ್ರದರ್, ಬಂದ್ಬಿಡಿ.
ಏ ಪರವಾಗಿಲ್ಲ, ಕೊಡಿ ಸರ್. ಇಲ್ಲ, ಕೊಡಿ ಕೊಡಿ ಕೊಡಿ, ಕೊಡಿ ಸರ್, ಪರವಾಗಿಲ್ಲ, ಇದು ಮಾಡ್ತೇನೆ.
ಏ ಬನ್ನಿ ಬ್ರದರ್,
ಹೋಗಿ
ಬನ್ನಿ ಬ್ರದರ್,
ಹೋಗಿ ಹೋಗಿ
ನೀನು ಬಾ.
ಕೊಡಿ, ಎಲ್ಲ ಕೊಡಿ.
ಒಂದು ಫೋಟೋ ಹೊಡ್ಕೊಳ್ಳೋಣ.
ಹಾ, ಇಲ್ಲಿ ನಿಂತ್ಕಡ,
ಹ್ಞೂ, ನಿಮ್ಮ ಜೊತೆ ನಿಂತ್ಕೊಳ್ಳೋಣ.
ಅಲ್ಲಿ ನಿಂತ್ಕೊಳ್ಳಿ, ಇದೇ ಸಾಕು. ನಿಂತ್ಕಪ್ಪ, ನಿಂತ್ಕೊಳ್ಳಿ ಬರೋದು, ಫೋಟೋ ಹೊಡಿತೀನಿ.
ಕರ್ನಾಟಕ ಕಾವಲು ಪಡೆ ಕೊಟ್ಟಿದ್ದೇ ಮಾತು, ಇಟ್ಟಿದ್ದೇ ಹೆಜ್ಜೆ. ವಿಶೇಷ ಏನಪ್ಪ ಅಂದರೆ, ಈ ನವೆಂಬರ್ ಬಂದು ಮೂವತ್ತು ದಿನ ತುಂಬ ಅಚ್ಚುಕಟ್ಟಾಗಿ, ತುಂಬ ಪ್ರೀತಿಯಾಗಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಇಂದು ಮುಕ್ತಾಯ ಆಯ್ತಿದೆ. ಮುಂದಿನ ನವೆಂಬರು ಬರೋ ವರ್ಷ ಗಂಟನೂ ಮಾಡ್ಬೇಕು ಮಾಡ್ತೀವಂತ ಆ ತಾಯಿ ಭುವನೇಶ್ವರಿ ನಮಗೆ ಶಕ್ತಿ ಕೊಟ್ಟರೆ ಖಂಡಿತ ನಾವು ನಮ್ಮ ಟೀಮೊಂದಿಗೆ ನಾವು ಮಾಡ್ತೀವಂತ ನನ್ನೊಂದೆರಡು ಮಾತು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಭುವನೇಶ್ವರಿ.
ನಮ್ಮ ಕಾವಲು ಪಡೆಯ ಒಂದು ಕೆಲಸ ಕಾರ್ಯಗಳು ಕೇಳ್ತಾರೆ.